ಅವರ ತಂದೆ ಮುಂಬೈನ ಬೀದಿಗಳಲ್ಲಿ ತಳ್ಳುಗಾಡಿಯಲ್ಲಿ ತರಕಾರಿ ಮಾರಾಟ ಮಾಡುವಂತ ಕೆಲಸ ಮಾಡ್ತಿರ್ತಾರೆ. ಮನೆಯಲ್ಲಿ ಕಡು ಬಡತನ, ನಾಲ್ಕು ಜನ ಮಕ್ಕಳು. ಆ ಮಗಳಿಗೆ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಕನಸು. ಕೊನೆಗೆ ಮಗಳನ್ನ ಒಳ್ಳೆ ರೀತಿಯಲ್ಲಿ ಅವಳಿಗೆ ಶಿಕ್ಷಣ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮುಂಬೈಯನ್ನ ಬಿಟ್ಟು ಮುಂಬೈನಿಂದ ನಾನೂರು ಕಿಲೋಮೀಟರ್ ದೂರದಲ್ಲಿರುವಂತ ಸೋಲಾಪುರ್ಗೆ ಹೋಗ್ತಾರೆ. ಅಲ್ಲೂ ಕೂಡ ಅದೇ ಕೆಲಸ ಮಾಡ್ತಾ ಮಗಳನ್ನ ಓದಿಸ್ತಾರೆ. ಆ ಮಗಳು U P S C exam ಬರಿಬೇಕು ಅನ್ನೋ ಕನಸು. ಡಿಗ್ರಿ ಮುಗಿಯುತ್ತೆ, ಯು ಪಿ ಎಸ್ ಸಿ ಎಕ್ಸಾಮ್ಗೆ ಪ್ರಿಪೇರ್ ಆಗ್ಬೇಕು ಅಂತ ಹೇಳಿದ್ರೆ ಹಣದ ಸಮಸ್ಯೆ. ತಾಯಿ ತನ್ನ ಚಿನ್ನಾಭರಣಗಳನ್ನ ಅಡ ಇಟ್ಟು ಆ ದುಡ್ಡಲ್ಲಿ ಮಗಳಿಗೆ ಯು ಪಿ ಎಸ್ ಸಿಗೆ ತಯಾರಿ ಮಾಡೋದಕ್ಕೆ ಹೇಳ್ತಾರೆ. ಐದು ಬಾರಿ ಪ್ರಯತ್ನ ಪಡ್ತಾರೆ. ಕೊನೆಗೂ ಐದನೇ ಬಾರಿ ಅವರು U P S C exam ಅನ್ನ ಕ್ಲಿಯರ್ ಮಾಡ್ತಾರೆ. ಅಂಡ್ ಅವರ ಹೆಸರು ಸ್ವಾತಿ ಮೋಹನ್ ರಾಥೋಡ್ ಅಂತ. ಎಲ್ಲೋ ಒಂದು ಕಡೆ ಕಷ್ಟಗಳು ನಮ್ಮನ್ನ ತಡೆಯುತ್ತವೆ, ಆದ್ರೆ ಪ್ರಯತ್ನಗಳು ನಮ್ಮನ್ನ ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ ಅನ್ನೋದಕ್ಕೆ ಇವರ ಬದುಕು ಒಂದು ಜ್ವಲಂತ ಉದಾಹರಣೆ ಅಂತಾನೆ ಹೇಳ್ಬೋದು.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.